ನಗರಸಭೆಯಲ್ಲಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ವಿತರಣಾ ಕಾರ್ಯಕ್ರಮಕ್ಕೆ ನೂತನ ಸಂಸದರಿಗೆ ಆಹ್ವಾನ ನೀಡದೆ ಕಡೆಗಣನೆ; ನಗರಸಭೆ ವಿರುದ್ಧ ನಗರಸಭಾ ಸದಸ್ಯ ರಾಕೇಶ್ ಆಕ್ರೋಶ. ಕೋಲಾರ ಜಿಲ್ಲಾಡಳಿತ ಹಾಗೂ ನಗರಸಭೆ ವತಿಯಿಂದ ಕೋಲಾರ ನಗರಸಭೆಯ ಎಸ್ಎಫ್ಸಿ ಮುಕ್ತ ನಿಧಿಯ ಶೇಕಡ ಐದು ಪರ್ಸೆಂಟ್ ಅಡಿಯಲ್ಲಿ ಕೋಲಾರ ನಗರದ ಅರ್ಹ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ವಿತರಣಾ ಕಾರ್ಯಕ್ರಮವನ್ನು ಬುಧವಾರ ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮಕ್ಕೆ ಶಾಸಕ ಕೊತ್ತೂರು ಮಂಜುನಾಥ್ ಸೇರಿದಂತೆ ಎಂಎಲ್ಸಿ ಅನಿಲ್ ಕುಮಾರ್ ಹಾಗೂ ಇನ್ನಿತರ ಮುಖಂಡರು ಭಾಗವಹಿಸಿದ್ದರು. ಆದರೆ ಈ ಕಾರ್ಯಕ್ರಮಕ್ಕೆ ನೂತನ ಸಂಸದ ಮಲ್ಲೇಶ್ ಬಾಬುರವರಿಗೆ ಆಹ್ವಾನ ನೀಡಿಲ್ಲವೆಂದು ನಗರಸಭೆ ಪೌರಾಯುಕ್ತರ ವಿರುದ್ಧ ನಗರಸಭಾ ಸದಸ್ಯ ರಾಕೇಶ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇದು ಏನು ಈ ದಿನ ನಮ್ಮ ನಗರಸಭೆಯಿಂದ ವಿಶೇಷ ಚೇತನರಿಗೆ ಆ, ದ್ವಿಚಕ್ರ ವಾಹನ ನೀಡುವ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಇದು ಟೆಂಡರ್ ಆಗಿ ಎಲ್ಲ ಆಗಿ ಸುಮಾರು ಎರಡು ವರ್ಷ ಕಾಲ ಕಳೆದಿರುತ್ತದೆ. ಇದರ ಪರವಾಗಿ ಇವಾಗ ನೂತನವಾಗಿ ಆಯ್ಕೆ ಆಗಿರುವಂಥ ಎಂ ಪಿ ಅವರಿಗೆ ಇದ್ರ ಆಹ್ವಾನ ನೀಡಿರುವುದಿಲ್ಲ. ಇದನ್ನ ಕೇಳಿದ್ದಕ್ಕೆ ನಮಗೆ ಎಂ ಪಿ ಅವ್ರಿಗೆ ವೈಯಕ್ತಿಕವಾಗಿ ನಮಗೆ ಪರಿಚಯ ಇಲ್ಲ ಅಂತ ಹೇಳೋದು ಉದಾಹರಣೆ ಒಂಥರ ನೆಗ್ಲೆಕ್ಟ್ ಆಗಿ ಮಾತಾಡ್ತಾರೆ. ಇದಕ್ಕೆ ಏನು ಕಾರಣ ಅಂತ ಕೇಳಿದ್ರು ಇಲ್ಲ. ಆಮೇಲೆ ತರಾತುರಿಯಲ್ಲಿ ಕರೀತಾರೆ, ಈ ತರ ಮಾಡ್ತಾ ಇದ್ದೀರಲ್ಲ ಕಾರ್ಯಕ್ರಮ, ಏನಿದ್ರ ಅರ್ಥ, ಏನ್ ಹಿಂಗೆ ಅಂತ ಹೇಳ್ತಾ ಇದ್ರು. ನಮ್ಮ ಕೌನ್ಸಿಲರ್ಸ್ ಕೇಳ್ತಾ ಇದ್ರು, ಅದ್ರ ಬಗ್ಗೆ ಗಮನ ಹರಿಸ್ತೀರಾ, ಅವ್ರ ಪಾಡಿಗೆ ಅವ್ರ ಕಾರ್ಯಕ್ರಮ ಸ್ಟಾರ್ಟ್ ಮಾಡಕ್ ಹೋಗ್ತಾರೆ. ತದಾದ ನಂತರ ಶಾಸಕರು ಬಂದಿರ್ತಾರೆ. ಅಲ್ಲಿ ಶಾಸಕರ ಮುಂದೆನು ಕೇಳಿದಾಗ ಏನ್ ಈ ತರ ಅಂದಾಗ ಅವರು ವೈಯಕ್ತಿಕವಾಗಿ ಚೆನ್ನಾಗಿದ್ರೆ ಮಾತ್ರ ಕರೆಯೋದು, ವೈಯಕ್ತಿಕವಾಗಿ ಚೆನ್ನಾಗಿಲ್ಲ ಅಂದ್ರೆ ಕರೆಯಲ್ಲ ಅಂತಾರೆ. ಇಲ್ಲಿ ಯಾವುದೇ ಅಭಿವೃದ್ಧಿ ಇದ್ರಲ್ಲಿ ಆಗ್ಬೋದು, ಇನ್ನೊಂದ್ರಲ್ಲಿ ಆಗ್ಬೋದು, ಅನುದಾನ ಇಷ್ಟು ಬರ್ತಾ ಇದೆ, ಅಷ್ಟು ಬರ್ತಾ ಇದೆ ಅಂತೆಲ್ಲ ಮೈಕ್ ಎತ್ಕೊಂಡು ಹೇಳ್ತಾ ಇದ್ದಾರೆ. ಯಾವ ವಾರ್ಡಲ್ಲಿ ಏನು ಕೆಲಸ ಆಗ್ತಾ ಇಲ್ಲ, ಒಂದು ಕಸ ಕೂಡ ಎತ್ತಕ್ಕಾಗ್ತಾ ಇಲ್ಲ, ನೀರು ಕೊಡೋದಕ್ಕಾಗ್ತಾ ಇಲ್ಲ, ಎರ್ಗೋಳ್ ನೀರು ಎಲ್ಲಂದ್ರೆ ಅಲ್ಲಿ ಪೋಲಾಗಿ ಹೋಗ್ತಾ ಇದೆ. ಇದ್ರ ಬಗ್ಗೆ ಒಂದು ಸಭೆ ಕರೆದು ಎಲ್ಲಾ ಸದಸ್ಯರನ್ನು ಕೇಳಿ ಅವರ ಅಭಿಪ್ರಾಯ ವ್ಯಕ್ತಪಡಿಸಿ ಅಂತ ನಾವು ಹಲವಾರು ಬಾರಿ ಮನವಿ ಮಾಡಿದ್ರೇನು ಅದ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಈಗ ಏನಾಗಿದೆ ಅಂದ್ರೆ, ಈಗ ಇಪ್ಪತ್ತೈದು ಗಾಡಿ ಕೊಡಬೇಕಾಗಿತ್ತು, ಹಿಂದೆನೆ ಐದು ಗಾಡಿ ಕೊಟ್ಟಿರ್ತಾರೆ. ಅದರಲ್ಲಿ ಒಂದು ಒಬ್ಬ ಪರ್ಸನ್ ಡೆತ್ ಆಗಿರ್ತಾರೆ. ಆ ವೆಹಿಕಲ್ ಯಾರು ಅಲಾಟ್ ಮಾಡಿದಾರೆ ಅಂತ ಕೂಡ ಹೇಳ್ತಾ ಇಲ್ಲ. ಸಭ- ಸದಸ್ಯರ ಗಮನಕ್ಕೆ ಏನು ತರ್ದಿರಾ, ಇವ್ರ ಇಚ್ಛಾಶಕ್ತಿಯಿಂದ ಏನ್ ಬೇಕೋ ಅದು ಮಾಡ್ಕೊಂಡು ಹೋಗ್ತಾ ಇದಾರೆ. ಯಾರು ಹೇಳೋರು ಕೇಳೋರಿಲ್ಲ ಅನ್ನೋ ತರ ಇವ್ರು ವರ್ಸ್ತಾ ಇದ್ದಾರೆ ಸರ್.